ಇಡೀ ಜಗತ್ತಿನ ಕಣ್ಣು city of love, city of lights Paris ಮೇಲಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಒಲಿಂಪಿಕ್ಸ್ ನನ್ನ ಈ ಬಾರಿ Paris ಆಯೋಜನೆ ಮಾಡಿದೆ. ಗ್ಯಾರಂಟಿ, ಗ್ಯಾರಂಟಿ, ಗ್ಯಾರಂಟಿ. ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ಇಡೀ ಜಗತ್ತಿನ ಕಣ್ಣು city of love, city of lights Paris ಮೇಲಿದೆ. ಯಾಕಂದ್ರೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಲಿಂಪಿಕ್ಸ್ ನನ್ನ ಈ ಬಾರಿ Paris ಆಯೋಜನೆ ಮಾಡಿದೆ. ಇದೇ ಜುಲೈ ಇಪ್ಪತ್ತಾರರಿಂದ ಆರಂಭವಾಗಿ ಆಗಸ್ಟ್ ಹನ್ನೊಂದರಂದು ತೆರೆ ಬೀಳಲಿದೆ. ಇನ್ನು ಪ್ಯಾರಿಸ್ನ ಈ ಬಾರಿಯ ಒಲಿಂಪಿಕ್ಸ್ನಲ್ಲಿ ಏನೇನು ವಿಶೇಷತೆಗಳಿದೆ, ಇನ್ನು ಯಾವ ಸವಾಲುಗಳಿದೆ, ಇವೆಲ್ಲವನ್ನ ಈ ವಿಡಿಯೋದಲ್ಲಿ ಇಂಚಿಂಚಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ಇತಿಹಾಸದಲ್ಲಿ ಮೊದಲ ಬಾರಿ ಕ್ರೀಡಾಂಗಣದ ಆಚೆ ಒಲಿಂಪಿಕ್ಸ್ ಉದ್ಘಾಟನೆ ಸಮಾರಂಭಕ್ಕೆ ಸಕಲ ಸಿದ್ಧತೆಗಳನ್ನ ಮಾಡಿಕೊಂಡಿದೆ Paris. ಇದೇ ಮೊದಲ ಬಾರಿಗೆ ನದಿಯ ಮೇಲೆ ಒಲಿಂಪಿಕ್ಸ್ ಉದ್ಘಾಟನೆಯಾಗಲಿದೆ. ಪ್ಯಾರಿಸ್ನ ಸೀನ್ ನದಿಯ ಮೇಲೆ ಒಲಿಂಪಿಕ್ಸ್ಗೆ ವಿದ್ಯುಕ್ತ ಚಾಲನೆಗೆ ಸಕಲ ಸಿದ್ಧತೆ ನಡೆದಿದೆ. ಸಾಮಾನ್ಯವಾಗಿ ಕ್ರೀಡಾಕೂಟದಲ್ಲಿ ಅಥ್ಲೆಟಿಕ್ಸ್ಗೆ ಕಂದು ಬಣ್ಣದ ಟ್ರ್ಯಾಕ್ ಅನ್ನ ಬಳಸಲಾಗುತ್ತೆ. ಆದ್ರೆ ಈ ಬಾರಿ ನೇರಳೆ ಅಥವಾ ಲ್ಯಾವೆಂಡರ್ ಬಣ್ಣದ ಟ್ರ್ಯಾಕ್ ಅನ್ನ ಅಳವಡಿಸಲಾಗಿದೆ. ಈ ಬಾರಿ ಒಲಿಂಪಿಕ್ಸ್ ನೀಲಿ, ಹಸಿರು ಹಾಗೂ ನೇರಳೆ ಬಣ್ಣದ ಥೀಮನ್ನ ಹೊಂದಿದ್ದು, ಇದೇ ಕಾರಣಕ್ಕೆ ನೇರಳೆ ಬಣ್ಣದ ಟ್ರ್ಯಾಕ್ ಅನ್ನ ಸಿದ್ಧಗೊಳಿಸಲಾಗಿದೆ. ಒಲಿಂಪಿಕ್ಸ್ಗಾಗಿ ಪ್ಯಾರಿಸ್ನಲ್ಲಿ ಕ್ರೀಡಾ ಗ್ರಾಮವನ್ನ ನಿರ್ಮಿಸಲಾಗಿದೆ. ಅಂದರೆ ಗೇಮ್ಸ್ ವೇಳೆ ಅಥ್ಲೆಟಿಕ್ಸ್, ಕೋಚ್, ಸಿಬ್ಬಂದಿಗಳಿಗೆ ಉಳಿದುಕೊಳ್ಳಲು, ಇನ್ನೂ ಸಮಯವನ್ನ ಕಳೆಯಲು ಈ ಕ್ರೀಡಾ ಗ್ರಾಮವನ್ನ ನಿರ್ಮಿಸಲಾಗಿದೆ. ಇದು ಅಂತಿಂತ ಗ್ರಾಮವಲ್ಲ, ಕನಸಿನ ನಗರಿ ಪ್ಯಾರಿಸ್ನ ಕ್ರೀಡಾ ಗ್ರಾಮವಾಗಿದೆ. ಕ್ರೀಡಾ ಗ್ರಾಮದ ವಿಶೇಷತೆಗಳು: ಐವತ್ತೆರಡು ಹೆಕ್ಟೇರ್ ವಿಸ್ತೀರ್ಣ ಜಾಗ, ಮೂರು ಸಾವಿರ ಫ್ಲಾಟ್ಗಳು, ಏಳು ಸಾವಿರದ ಇನ್ನೂರ ಕೋಣೆಗಳು, ಮೂರು ಪಾಯಿಂಟ್ ನಾಲ್ಕು ಐದು ಲಕ್ಷ ಫರ್ನಿಚರ್ಗಳನ್ನ ಸಿದ್ಧ ಮಾಡಲಾಗಿದೆ. ಹದಿನಾಲ್ಕು ಸಾವಿರದ ಐನೂರು ಜನರ ಭೇಟಿಯ ನಿರೀಕ್ಷೆ ಇದೆ. ನಲವತ್ತು ಸಾವಿರ ಪ್ಲೇಟ್ ಪ್ರತಿದಿನ ಉತ್ಪಾದನೆಯಾಗುತ್ತೆ. ಐನೂರು ಬಗೆಯ ಖಾದ್ಯಗಳು, ಆರ್ನೂರು ಬೃಹತ್ ವಾಷಿಂಗ್ ಮಿಷಿನ್, ಎಂಬತ್ತೆರಡು ಕಟ್ಟಡ ನಿರ್ಮಾಣ. ಇವೆಲ್ಲ ವಿಶೇಷತೆಗಳ ನಡುವೆ Paris ಒಲಿಂಪಿಕ್ಗೆ ಭಯೋತ್ಪಾದಕರು, ಸೈಬರ್ ಕಳ್ಳರ ದಾಳಿಯ ಭೀತಿ ಕೂಡ ಇದೆ. ಒಲಿಂಪಿಕ್ಸ್ ವೇಳೆ ಭದ್ರತೆಗೆ ಸುಮಾರು ನಲವತ್ತೈದು ಸಾವಿರಕ್ಕೂ ಹೆಚ್ಚಿನ ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ. ವಾಯುಸೇನೆಯ ಮೂರು ಸಾವಿರ ಯೋಧರು, ಹದಿನೆಂಟು ಸಾವಿರ ಫ್ರಾನ್ಸ್ ಸೈನಿಕರು, ಇನ್ನು ಮೂವತ್ತೈದು ಸಾವಿರ ಪೊಲೀಸ್ ಭದ್ರತೆ ಸಿಬ್ಬಂದಿಯನ್ನ ನಿಯೋಜಿಸಲಾಗಿದೆ. ಇನ್ನು ಸೈಬರ್ ಅಟ್ಯಾಕ್ಗೆ ತಡೆ ನೀಡಲು ಎಐ ತಂತ್ರಜ್ಞಾನವನ್ನ ಬಳಸಿದ್ದು, ಸೈಬರ್ ಪರಿಣಿತರ ವಿಶೇಷ ತಂಡವನ್ನ ರಕ್ಷಣೆಗೆ ರಚಿಸಲಾಗಿದೆ. ಈ ಬಾರಿಯ ಪ್ಯಾರಿಸ್ನ ಒಲಿಂಪಿಕ್ಸ್ ಹಲವು ಪ್ರಥಮಗಳಿಗೆ ಸಾಕ್ಷಿಯಾಗಲಿದೆ. ಇನ್ನು ವಿಭಿನ್ನವಾಗಿ ಹಳೆಯ ಪಾರಂಪರಿಕ ಪರಿಸ್ಥಿತಿಯನ್ನ ಬದಲಿಸಿ ಕೆಲವು ಮೊದಲುಗಳಿಗೆ ಈ ಬಾರಿಯ paris olympics ಸಾಕ್ಷಿ ಆಗುವುದಕ್ಕೆ ಸಿದ್ಧವಾಗಿ ನಿಂತಿದೆ. ಇನ್ನು ಭಯೋತ್ಪಾದಕರ ದಾಳಿ, ಸೈಬರ್ ಕಳ್ಳರ ಭೀತಿಯನ್ನ ಮೆಟ್ಟಿ ನಿಲ್ಲಕ್ಕೆ ಅನೇಕ ಸಿಬ್ಬಂದಿಯನ್ನ ಈಗಾಗಲೇ ನಿಯೋಜನೆ ಮಾಡಿದ್ದಾರೆ. ಒಟ್ಟಲ್ಲಿ ಇಡೀ ಜಗತ್ತಿನ ಕಣ್ಣು ಈಗ ಸಿಟಿ ಆಫ್ ಲವ್ ಪ್ಯಾರಿಸ್ನ ಎರಡು ಸಾವಿರದ ಇಪ್ಪತ್ನಾಲ್ಕರ ಒಲಿಂಪಿಕ್ಸ್ ನತ್ತ ಇದೆ. ಇನ್ನಷ್ಟು ವಿಡಿಯೋಸ್ಗಳಿಗಾಗಿ ನೋಡ್ತಾ ಇರಿ Guarantee News.